Naaga dhosha ಅನ್ನೋದು ತುಂಬ ದೊಡ್ಡ ದೋಷ. ಅದು ಗೊತ್ತಾಗದೇ ಇರೋ ಹಾಗೆ ನಮ್ಮನ್ನು ಕಾಡ್ತಾ ಇರುತ್ತೆ. ನಾವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ನಮಗೆ ಗೊತ್ತಿಲ್ದಿರೋ ವಿಘ್ನಗಳಾಗೋಗ್ತವೆ. ನಾವು ಈ ಪೂಜೆ ಆ ಪೂಜೆ ಮಾಡಿಸ್ಬೇಕು, ಮತ್ತು ಇದೊಂದಾಗಿದೆ ಅದೊಂದಾಗಿದೆ ಅಂತ ಹೇಳಿ ಎಲ್ಲವನ್ನು ಮಾಡ್ತೀವಿ. ಬಟ್ ಸ್ಟಿಲ್ ಏನಾದರೂ ಒಂದು ತೊಂದರೆ ಆಗ್ತಾನೇ ಇರುತ್ತೆ. ಈ ನಾಗದೋಷದಲ್ಲಿ ನೀವು ಏನೇ ದೃಷ್ಟಿ ತೆಗೆದ್ರು, ನಿಮ್ಮ ಮನೆಗೆ ನೀವು ಏನೇ ಕುಂಬಳಕಾಯಿ ಹೊಡೆದ್ರು ನಿಮಗೆ ದೃಷ್ಟಿ ಹೋಗುತ್ತೆ ಹೊರತು ನಾಗದೋಷ ಹೋಗೋದಿಲ್ಲ. ತುಂಬ ಜನ ಹೇಳ್ತಾರೆ ನಾಗದೋಷ ಕಳ್ಕೊಳ್ಳೋದಕ್ಕೆ ಎರಡು ದಾರಿ, ಒಂದು ನಾಗರ ಕಲ್ಲಿಗೆ ಹೋಗಿ ಹಾಲು ಹಾಕಿದ್ರೆ ನಾಗದೋಷ ಹೋಗುತ್ತೆ ಅಂತ, ಇನ್ನೊಂದು ನಾಗ ಸರ್ಪದೋಷ ಅಂದರೆ ಸರ್ಪದೋಷ ನಿವಾರಣೆ ಆಗಬೇಕು ಅಂದರೆ Sarpa samskaara ಮಾಡಿಸ್ಬೇಕು, ಆವಾಗ ನಿಮಗೆ ನಾಗದೋಷ ನಿವಾರಣೆ ಆಗುತ್ತೆ ಅಂತ. ಬಹಳಷ್ಟು ಜನ ನಾಗದೋಷ ಇದೆ ಅಂತ ಹೇಳಿ ಅವರು ಅವರ ಜೀವನದಲ್ಲಿ ಯಾರೇ ಆಗಿರಲಿ ಹಾವನ್ನು ಸಾಯಿಸಿರೋದಿಲ್ಲ. ಅವರು ಗೊತ್ತಿರೋ ಹಾಗೆ ಹಾವನ್ನು ಸಾಯಿಸಿರೋದಿಲ್ಲ, ಬಟ್ ಸ್ಟಿಲ್ ನಾಗದೋಷ ಇದೆ ಅಂತ ಹೇಳಿ ಬಹಳಷ್ಟು ಸಲ ನಿಮಗೆ ಗೊತ್ತಾಗುತ್ತೆ. ಈಗ ನಾಗದೋಷ ಇದೆಯಾ ಇಲ್ವಾ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಈ ನಾಗದೋಷ ಅನ್ನೋದು ನಿಜವಾಗ್ಲೂ Sarpa samskaara ಮಾಡ್ಕೊಂಡಿರೋರ್ಗೆ ಮತ್ತೆ ನಾಗದೋಷ ಬಂದಿದೆ, ನಾಗದೋಷ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿ ನಾನ್ ವೆಜ್ ತಿನ್ನೋದು ಬಿಟ್ಬಿಟ್ಟಿರ್ತಾರೆ, ಅಂಥವ್ರಿಗೂ ನಾಗದೋಷ ಇನ್ನೂ ಕಾಡ್ತಾ ಇದೆ ಅಂತ ಹೇಳಿದಾಗ, ಹಾಗಾದ್ರೆ ಏನೋ ಮಿಸ್ಟೇಕ್, ಎಲ್ಲೋ ಏನೋ ಮಿಸ್ಟೇಕ್ ಆಗಿದೆ. ನೀವು ಅನ್ಕೊಂಡಿರೋ ಹಾಗೆ ನೀವು ಹಾವನ್ನ ಸಾಯಿಸಿಲ್ಲ, ನಿಮ್ಮ ವಂಶದವರು ಹಾವನ್ನ ಸಾಯಿಸಿಲ್ಲ ಅಂದ್ರೆ ಪೂರ್ವಜರ ಕಾಲದಲ್ಲಿ ಯಾರೋ ಒಬ್ರು ಸಾಯಿಸಿರ್ಬೋದು, ಅದು ನಿಮಗೂ ಗೊತ್ತಿರೋದಿಲ್ಲ. ಆದ್ರೂ ನಾಗದೋಷ ಅನ್ನೋದು ಕಾಡ್ತಾ ಇದೆ. ಈ ನಾಗದೋಷದಿಂದ ಈಸಿಯಾಗಿ ಪಾರಾಗಬೇಕು ಅಂದ್ರೆ ಈ ಅಸ್ಟ್ರಾಲಜಿ ಮೂಲಕ ನಾನು ಹೇಳ್ಕೊಡೋದಿಲ್ಲ. ಇನ್ನೊಂದು, ತುಂಬಾ ಜನ ನನಗೆ ಕಮೆಂಟ್ಸ್ ಹಾಕಿದ್ದಾರೆ, ಮೇಡಮ್ meditation ಮಾಡೋದ್ರಿಂದ ಈ ನಾಗದೋಷನ ತೆಗಿಬೋದಂತೆ, ಈ ನಾಗದೋಷದಿಂದ ಪಾರಾಗ್ಬೋದಂತೆ, ಈ meditation ಏನಿದೆ ಇದ್ರ ತುಂಬಾ ತುಂಬಾ ಎಫೆಕ್ಟಿವ್ ಅಂತ ಕೇಳಿದ್ದೀನಿ. ಕೆಲವರು ಈ ನಾಗದೋಷನ meditation ಇಂದ ನಿವಾರಣೆ ಮಾಡ್ಕೊಂಡಿದ್ದಾರೆ, ಒಂದೇ ಒಂದು ರೂಪಾಯಿನೂ ಖರ್ಚು ಮಾಡ್ದಿರ ನಾಗದೋಷನ ನಿವಾರಣೆ ಮಾಡ್ಕೊಂಡಿದ್ದಾರೆ. ಎಷ್ಟೇ ಕೆಲಸಗಳಲ್ಲಿ ಅವ್ರಿಗೆ ವಿಘ್ನಗಳಾಗ್ತಾ ಇತ್ತು, ಇವಾಗ ಅವ್ರಿಗೆ ವಿಘ್ನಗಳಾಗ್ತಾ ಇಲ್ಲ. ನಾವು ಕಂಡಂತೆನೆ ಅವರು ಎಲ್ಲರಿಗಿಂತ ಮುಂದೆ ಹೊರಟೋದ್ರು, ಎಲ್ಲವನ್ನು ದಾಟ್ಬಿಟ್ರು. ಹಾಗಾದ್ರೆ ಅವರು ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಲಿಲ್ಲ, ಹಾಗೆ ಅವರು ನಾಗರಕಲ್ಲಿಗೆ ಹಾಲು ಹಾಕ್ಲಿಲ್ಲ. ನಾನು ನೋಡ್ತಾನೆ ಇದ್ದೀನಿ, ನೂರ ಎಂಟು ದಿವಸ ಹಾಲನ್ನ ಹಾಕೋದು, ಮತ್ತೆ ಆ ನಾಗರಕಲ್ಲನ್ನ ಇದು ಪ್ರತಿಷ್ಠಾಪನೆ ಮಾಡೋದು, Sarpa samskaara ಮಾಡಿಸೋದು, ಸಾವಿರಾರು ರೂಪಾಯಿ ಖರ್ಚುಗಳು ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋರು ಇದ್ದಾರೆ. ಮತ್ತೆ ಈ ಬೆಳ್ಳಿ ನಾಗರ ನಾಗರ ಒಂದು ಮೂರ್ತಿನ ಕೊಡೋದು ದೇವಸ್ಥಾನಗಳಿಗೆ, ಚಿನ್ನದ್ದೇ ಮಾಡಿಸ್ಕೊಡ್ತೀನಿ ಅಂತ ಹೇಳೋದು, ಇಂಥವೆಲ್ಲನೂ ನಾವು ಕೇಳಿದೀವಿ, ಇವಾಗಲೂ ನಡೀತಾ ಇದೆ. ಮತ್ತೆ ಅದರಿಂದ ಸೇಮ್ ಟು ಸೇಮ್ ಪ್ರಾಬ್ಲಮ್ಸ್ ಇದೆ. ಎಲ್ಲ ಎಲ್ಲರಿಗೂ ಅದು ನಿವಾರಣೆ ಆಗಲಿಲ್ಲ. ಮತ್ತೆ ಹಾಗಾದರೆ ನಾಗದೋಷ ಇಷ್ಟೆಲ್ಲ ಮಾಡಿದ್ರೂ ನಿವಾರಣೆ ಆಗಲಿಲ್ಲ, ಇದು ನಾಗದೋಷನೇ ಅಂತ ಹೆಂಗೆ ಗೊತ್ತಾಗುತ್ತೆ? ನಾವು ಏಳಿಗೆ ಅಂದರೆ ನಾವು ಎಷ್ಟೇ ಕಷ್ಟಪಟ್ಟು ನಾವು ಸಕ್ಸಸ್ ಪಡ್ಕೊತಾ ಇದ್ದೀವಿ ಅಂತ ನಾವು ಹಾರ್ಡ್ ವರ್ಕ್ ಮಾಡಿದ್ರು ನಮಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತಂದಾಗ ಈ ನಾಗದೋಷನೂ ಒಂದು ಕಾರಣ ಇರ್ಬೋದು ಅಲ್ವಾ? ಸೊ ಹಾಗಾದರೆ ನಾಗದೋಷನೇ ಅಂತ ಹೇಗೆ ಹೇಳ್ತೀರಾ ನೀವು? ಸೈಂಟಿಫಿಕ್ ಆಗಿ ನೀವು ಒಂದು ಟೀಚರು ಸೈನ್ಸಲ್ಲಿ ನೀವು ಮಾತಾಡಿದ್ರೆ, ಒಂದು ಹಾವು ಬಂದು ಒಂದು ಹುಳ ಅಷ್ಟೇ, ಅದು ಒಂದು ಜಂತು, ಒಂದು ಪ್ರಾಣಿ ನಮ್ಮ ಹಾಗೆ ಅಂತ ನಿಮಗೆ ಗೊತ್ತು. ಅದರದ್ದು ದೋಷ ನಮಗೆ ಬರುತ್ತಾ? ಹಾಗಾದರೆ ನಿಮ್ಮ meditation ಈ ನಾಗರ ದೋಷಕ್ಕೂ ಒಂದು ಸೊಲ್ಯೂಷನ್ ಇದೆಯಾ ಅಂತ ನೀವು ಕೇಳಿದ್ರೆ ನಿಜವಾಗ್ಲೂ ಸೊಲ್ಯೂಷನ್ ಇದೆ. meditation ಎಲ್ಲ ತರಹದ ಸೊಲ್ಯೂಷನ್ಸ್ ಇದೆ. ಒಂದೇ ಒಂದು ರೂಪಾಯಿ ಖರ್ಚು ಮಾಡ್ದಿರ ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಈ meditation. ಮತ್ತೆ ಇದು ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ, ಅಂದರೆ ವಿಪರೀತ ಎಫೆಕ್ಟಿವ್ ಆಗಿರುವಂತಹ ಇದು meditation. ಈ meditation ನ, ಈ ಒಂದು ನಾಗ ದೋಷನ ಕ್ಲಿಯರ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾವು meditation ಸೆಂಟರ್ಗಳಲ್ಲಿ ಕೆಲವೊಂದು ಪೂಜೆಗಳನ್ನ ಮಾಡ್ತೀವಿ. ಪೂಜೆ ಅಂದರೆ ನೀವು ಅನ್ಕೊಂತೀರಾ ನಾವು ಅಗರಬತ್ತಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಹೋಮ ಮಾಡ್ತೀವಿ, ಮಂತ್ರ ಹೇಳ್ತೀವಿ, ಅದೆಲ್ಲ ಏನೂ ಮಾಡಲ್ಲ meditation. meditation ಧ್ಯಾನ, ಧ್ಯಾನ ಮಂದಿರದಲ್ಲಿ ಧ್ಯಾನನೇ ಮಾಡೋದು. ಧ್ಯಾನದಿಂದ ಈ ನಾಗದೋಷ ಪರಿಹಾರ ಆಗತ್ತಾ? ಹೇಗೆ ಪರಿಹಾರ ಆಗುತ್ತೆ? ಯಾವ ಥರ ಧ್ಯಾನ ಮಾಡಬೇಕು? ಹಾಗಾದರೆ ಒಂದು ರೂಪಾಯಿ ಖರ್ಚು ಮಾಡ್ದಿರಾ ನಿಮ್ಮ ನಾಗದೋಷನ ನೀವೇ ಕ್ಲಿಯರ್ ಮಾಡ್ಕೊಳ್ಳೋ ಹಾಗೆ, ಮತ್ತೆ ಅದರ ಇಂಪ್ರೂವ್ಮೆಂಟ್ಸ್ ನೋಡೋ ಹಾಗೆ ನೀವು ಮಾಡ್ಕೋಬೇಕಾಗತ್ತೆ. ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. Ramani Universal meditation ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಒಂದು ಕಾರ್ಯಕ್ರಮ meditation ನಾವು ನಾಗದೋಷನ ಪರಿಹಾರ ಮಾಡಬಹುದಾ? ಎಸ್, ಪರಿಹಾರ ಮಾಡಬಹುದು. ಹಾಗಾದ್ರೆ ಹೇಗೆ? ಈಗ ಧ್ಯಾನ ಅನ್ನೋದೇ ತುಂಬ ಕಷ್ಟ ಕೆಲವ್ರಿಗೆ. ಈ ಮೆಟೀರಿಯಲಿಸ್ಟಿಕ್ ಜೀವನ ಮಾಡ್ತಾ ಇರೋರಿಗೆ ಮೇಯ್ನ್ ಆಗಿ ಈ ಮೊಬೈಲಿಂದ ದೂರ ಆಗೋದು ತುಂಬ ಕಷ್ಟ. ಮೊಬೈಲಿಂದ ದೂರ ಹೇಗೆ ಆಗೋದು ವಿಪರೀತ ಕಷ್ಟ. ಇನ್ನು ನಮ್ಮನ್ನ ನಾವೇ ನಿಯಂತ್ರಣಗೊಳಿಸ್ಕೊಳ್ಳೋದು ಇನ್ನಷ್ಟು ಕಷ್ಟ. ಸೊ ನಮ್ಮನ್ನ ನಾವು ಪರಿಚಯಿಸ್ಕೋಬೇಕು. ಅಂದರೆ ನಮ್ಮ ಒಳಗಡೆ ನಮ್ಮನ್ನು ನಾವೇ ತಿಳ್ಕೊಬೇಕು ಯಾರು ಅಂತ ಫಸ್ಟು. ಈಗ ಒಂದು ನಾಗದೋಷ ಬಂದಿದೆ ಅಂದರೆ ಅದು ನೀವು ಹಾವನ್ನು ಸಾಯಿಸಿಲ್ಲ ಅಂದ್ರೂ ಆ ದೋಷ ಬಂದಿದೆ ಅಂತ ನಿಮಗೆ ಎಲ್ಲೆಲ್ಲೂ ಕಾಣುತ್ತೆ. ಹೇಗೆ ಗೊತ್ತಾಗುತ್ತೆ ಅಂದರೆ ನಿಮ್ಮ ಕನಸಲ್ಲೂ ಹಾವು ಬರುತ್ತೆ, ಇಲ್ಲ ಪದೇ ಪದೇ ನಿಮ್ಮ ಮನೆಗೂ ಬರೋ ಹಾಗಾಗುತ್ತೆ, ಇಲ್ಲ ನೀವೆಲ್ಲಾದರೂ ಓಡಾಡ್ತಾ ಇರುವಾಗ ಕಾಣಿಸ್ಕೊಳ್ಳುತ್ತೆ, ಟಿ ವಿನಲ್ಲಾದರೂ ಕಾಣಿಸ್ಕೊಳ್ಳುತ್ತೆ, ಇಲ್ಲ ಒಂದು ಪಿಕ್ಚರ್ ಆಗಾದರೂ ಕಾಣಿಸ್ಕೊಳ್ಳುತ್ತೆ, ಇಲ್ಲ ಯಾವುದಾದ್ರೂ ಒಂದು ಕಾರ್ಟೂನ್ ಪಿಕ್ಚರು ಹಾಗೆ ಹೀಗೆ ಅಂತ ಕಾಣಿಸ್ಕೊಳ್ತಾನೇ ಇರುತ್ತೆ. ಮತ್ತೆ ಅಡ್ಡಿ ಆತಂಕಗಳು ಆಗ್ತಾ ಇರುತ್ತೆ. ನೀವು ಏನೇ ಒಂದು ತೊಂದರೆ, ನೀವು ಏನೇ ಒಂದು ಕೆಲಸಕ್ಕೆ ಹೋಗಬೇಕು ಅಂದ್ರೂ ಅಲ್ಲಿ ವಿಘ್ನಗಳಾಗತ್ತೆ. ಇದೊಂದು ಮಾಡಿಬಿಡೋಣ ಈ ಕೆಲಸ ಅಂತ ಅಂದ್ಕೊಂಡ್ರು ಅದೂ ಆಗಲ್ಲ. ನೀವು ಎಷ್ಟೇ ಕಷ್ಟಪಡ್ತಾ ಇದ್ರು ಅದು ಸಫಲ ಆಗಲ್ಲ ಅಂತ ಈ ನಾಗದೋಷದಿಂದ ನಿಮಗೆ ಗೊತ್ತಾಗುತ್ತೆ. ಅಂದರೆ ನಾಗದೋಷ ಅಂದರೆ ಹಾವುಗಳು ಕಾಣಿಸ್ಕೊಳ್ತವೆ, ಅದು ಆ ಎದುರುಗಡೆನೆ ಕಾಣಿಸ್ಕೋಬೇಕು ಅಂತ ಏನಿಲ್ಲ, ಕನಸಲ್ಲೂ ಕಾಣಿಸ್ಕೋಬೋದು, ಇಲ್ಲ ನಿಮ್ಮ ಮನೆಯವ್ರಿಗೆ ಆವಾಗವಾಗನೂ ಕಾಣಿಸ್ಕೋಬೋದು, ನಿಮ್ಮ ಮನೆಯವ್ರು ಯಾರಿಗಾದ್ರೂ ಕಾಣಿಸ್ಕೋಬೋದು, ಇಲ್ಲ ನಿಮ್ಮ ಮನೆಗೆ ಬರ್ಬೋದು, ಇಲ್ಲ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರ್ಬೋದು. ಹೀಗೆ ಎಲ್ಲೋ ಒಂದು ಕಡೆ ಹಾವುಗಳು ಕಾಣಿಸ್ಕೊಂಡೇ ಕಾಣಿಸ್ಕೊಂತವೆ ನಾಗದೋಷ ಇದ್ದರೆ. ಹಾಗಾದರೆ ಹಾವು ಜೊತೆನೇ ಇರೋ ಈ ಸ್ನೇಕ್ ಬಾಬು ಅವ್ರಿಗೆ ನಾಗದೋಷ ಇದೆಯಾ? ಒಂದ್ಸಲ ನೀವು ಅವರನ್ನು ಕೇಳಿಬಿಡಿ. ಅವರು meditation ಮಾಡಿ ಅದಕ್ಕೆ ಆ ನಾಗರ ಆತ್ಮಗಳಿಗೆ ಅವರು ನಮಸ್ಕಾರ ಹಾಕ್ತಾರೆ. ಇಲ್ಲ ಅಂದರೆ ಅವರು ಯಾವ ಒಂದು ಹಾವುಗಳನ್ನು ಹಿಡಿಯೋಕ್ಕಾಗಲ್ಲ. ಅದನ್ನು ಒಂದು ಜಂತು ಅಂತೂ ನೋಡೋದಿಲ್ಲ ಅವರು, ದೇವರು ಅಂತ ನೋಡ್ತಾರೆ. ಯಾಕಂದರೆ ಅವರಿಗೆ ಆ ಹಾವುಗಳ ಮೇಲೆ ಪ್ರೀತಿ ಇರುತ್ತೆ, ಅದಕ್ಕೆ ಅವರು ಸಾಯಿಸೋದಿಲ್ಲ. ಅವರು ಅದನ್ನು ರಕ್ಷಣೆ ಮಾಡಕ್ ಬರ್ತಾರೆ. ಎಷ್ಟೋ ಜನ ಅದನ್ನು ಸಾಯಿಸ್ಬಿಡ್ತಾರೆ, ಸಾಯಿಸ್ಬಿಟ್ಟು ಹೀಗೆ ಅನುಭವಿಸ್ತಾ ಇರ್ತಾರೆ. ಈಗ ನಾಗದೋಷ ಇರೋರಿಗೆ ಹೀಗೆ ಕಾಣಿಸ್ಕೊಳ್ತಾ ಇರ್ತವೆ. ಓಕೆ, ಈಗ ಹೇಗೆ ನಾವು ಆ ನಾಗದೋಷದಿಂದ ಪರಿಹಾರ ತಗೊಳ್ಳೋದು meditation ಒಂದು ರೂಪಾಯಿ ಇಲ್ದಿರ? ಇದು ವಿಪರೀತ ಕಷ್ಟ. ದುಡ್ಡು ಕೊಟ್ಟು ನೀವು Sarpa samskaara ಮಾಡಿಸ್ಕೊಳ್ಳೋದು, ಇಲ್ಲ ಹೋಗಿ ಹಾಲು ನೂರ ಎಂಟು ದಿವಸ ಹಾಲು ಹಾಕ್ಬಿಡೋದು ಆ ನಾಗರಕಲ್ಲಿಗೆ, ಮತ್ತೆ ಹುತ್ತಿಗೆ ಹೋಗಿ ಹಾಲು ಹಾಕೋದು, ಹೀಗೆಲ್ಲ ಮಾಡಿದ್ರು ನಿಮಗೆ ಒಂದಷ್ಟು ಪರ್ಸೆಂಟೇಜ್ ಮೋಸ್ಟ್ಲಿ ಒಳ್ಳೇದಾಗ್ಬೋದು. ಆದರೆ ಈ ಒಂದು ರೆಮಿಡಿ ಏನಿದೆ, ಈ meditation ನೀವು ನಾಗದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋ ರೆಮಿಡಿ ಏನಿದೆ ಅದು ವಿಪರೀತ ಸ್ಟ್ರಾಂಗು ಮತ್ತು ಅದು ಬೇಗ ಆಗತ್ತೆ. ಅದು ನಿಮ್ಮ ಧ್ಯಾನದ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಧ್ಯಾನ ಮಾಡಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಮ್ಮನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಳೋ ಅಂತಹ ಒಂದು ಕಲಿಕೆ ಇರಬೇಕು. ಅಂದರೆ ನಮ್ಮ ಮನಸ್ಸನ್ನು ಬೇರೆ ಕಡೆ ಹರಿದಿರೋ ಹಾಗೆ, ನಮ್ಮ ಧ್ಯಾನ ಒಂದೇ ಕಡೆ ಗಮನ ಇಟ್ಕೊಳ್ಳೋ ಹಾಗೆ ನೀವು ನಿಮ್ಮ ಮನಸ್ಸನ್ನು ಟ್ರೈನ್ ಮಾಡ್ಬೇಕು ಫಸ್ಟು. ಯಾಕಂದರೆ ನೀವು ಒಂದು ಆತ್ಮ ಹತ್ರ ಮಾತಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಮನಸ್ಸು ಆ ಕಡೆ ಈ ಕಡೆ ಹರಿಬಾರ್ದು, ನಿಮ್ಮ ಗಮನ ಆ ಕಡೆ ಈ ಕಡೆ ಆಗಬಾರ್ದು. ಯಾವಾಗಲೂ ಶಾರ್ಟ್ಸ್ ನಾವು ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ನಮಗೆ ಎಮೋಷನ್ಸ್ ಡಿಫ್ರೆಂಟ್ ಆಗಿರುತ್ತೆ, ಇದ್ರಲ್ಲಿ ಸ್ಯಾಟಿಸ್ಫೈ ಆಗಲ್ಲ, ಅದ್ರ ಸ್ಯಾಟಿಸ್ಫೈ ಆಗಲ್ಲ. ಮತ್ತು ನಿಮ್ಮ meditation ಮಾಡುವಾಗ ನಿಮ್ಮ ಮನಸ್ಸು ನಿಜವಾಗ್ಲೂ ನಿಯಂತ್ರಣದಲ್ಲಿ ಇರಲೇಬೇಕು. ಸೊ ನಾವು ಏನೇ ಪ್ರಾಬ್ಲಮ್ಗಳು ಅನುಭವಿಸಿದ್ರು ಅದಕ್ಕೆ ಈ meditation ಮೂಲ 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 ಸೊಲ್ಯೂಷನ್ ಆಗುತ್ತೆ. ಇದು ಜಡದಿಂದ ರೂಟ್ ಕಾಸ್ ಅಂತ ಏನು ಹೇಳ್ತೀವಿ, ಆ ಜಡದಿಂದ ರೂಟ್ ಕಾಸನ್ನು ನಾವು ತೆಗಿತೀವಿ. ಅಂತಹ ದೊಡ್ಡ ಪ್ರಾಬ್ಲಮ್ಸ್ನ ಈಸಿಯಾಗಿ ನಾವು ರಿಮೂವ್ ಮಾಡ್ತೀವಿ. ಹಾಗಾದರೆ ನಾಗದೋಷ ಮೆಡಿಟೇಷನ್ನಲ್ಲಿ ನಾಗದೋಷನ ಹೇಗೆ ಕಳ್ಕೊಳ್ಳೋದು? ನೀವು ಫಸ್ಟ್ ನಾನು ಹೇಳಿದ ಹಾಗೆ ಧ್ಯಾನ ಮಾಡ್ತೀರಾ. ಧ್ಯಾನ ಮಾಡ್ತಾ ಇರಬೇಕಾದ್ರೆ ನೀವು ಕುಂಡಲಿನಿ ಮೆಡಿಟೇಷನ್ನ ನೀವು ಕಲಿತೀರಾ. ಈಗ ನೀವು kundalini meditation ಯಾರು ನಮಗೆ ಹೇಳ್ಕೊಡ್ತಾರೆ ಅಂದರೆ ನನ್ನ ವಿಡಿಯೋಸಲ್ಲೇ ನೀವು ಸ್ಕ್ರಾಲ್ ಮಾಡಿ ನೋಡಿ, ಪ್ರೀವಿಯಸ್ ವಿಡಿಯೋಸಲ್ಲಿ ನಾನು ಎಲ್ಲ ಥರ ಮೆಡಿಟೇಷನ್ನ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಮತ್ತು ಕುಂಡಲಿನಿ ಮೆಡಿಟೇಷನಲ್ಲಿ ನಾನು ಎಲ್ಲ ಚಕ್ರಗಳ ಆ್ಯಕ್ಟಿವೇಶನ್ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇದು ಅಸಾಧ್ಯವಾದ ಕೆಲಸ ಅಂತ ಅಂದ್ಕೊಂಡ್ರೆ ಯಾವುದೂ ಅಸಾಧ್ಯವಾದದ್ದಲ್ವೇ ಅಲ್ಲ. ನಿಮ್ಮ ಪ್ರಾಬ್ಲಮ್ಗೆ ನೀವೇ ಸೊಲ್ಯೂಷನ್, ನಿಮ್ಮ ಪ್ರಾಬ್ಲಮ್ಗೆ ನೀವೇ ಸೊಲ್ಯೂಷನ್. ನೀವು ಒಂದು ಕಡೆ ಗಮನವಿಟ್ಟು ನಿಯಂತ್ರಣ ನಿಮ್ಮ ಮನಸ್ಸನ್ನು ಮಾಡೋ ಹಾಗೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಮನಸ್ಸನ್ನು ನಿಯಂತ್ರಣ ಮಾಡೋದಕ್ಕೂ ಈ ನಾಗದೋಷ ಪರಿಹಾರ ಮಾಡೋದಕ್ಕೂ ಏನು ಇದಿದೆ, ಕನೆಕ್ಷನ್ ಇದೆ, ನೀವು ಏನು ಹೇಳ್ತಾ ಇದ್ದೀರಾ ಅಂತ ನೀವು ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಫಸ್ಟು ನಿಮ್ಮ ಮನಸ್ಸನ್ನು ನೀವು ನಿಯಂತ್ರಣದಲ್ಲಿಟ್ಕೊಂಡು ಒಂದು ಕಡೆ ಗಮನ ಇಟ್ಟು ನೀವು ಧ್ಯಾನ ಮಾಡಿದ್ರೆ ನಿಮಗೆ ಎಲ್ಲ ಆ್ಯಕ್ಟಿವೇಶನ್ ಆಗುತ್ತೆ. ಎಲ್ಲ ಚಕ್ರಗಳ ಆ್ಯಕ್ಟಿವೇಶನ್ ನನ್ನ ಪ್ರೀವಿಯಸ್ ವೀಡಿಯೋಸ್ ಇದೆ, ನೋಡ್ಕೊಳ್ಳಿ, ಅದನ್ನು ಪ್ರಾಕ್ಟೀಸ್ ಮಾಡಿ. ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ ಎಷ್ಟು ದಿವಸ ಬೇಕು ಅಂದರೆ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಎಷ್ಟು ದಿವಸ ತಗೋತೀರಾ ನಿಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ. ಅಟ್ಲೀಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಸಾಧನೆ ಮಾಡಬೇಕು. ನಿಮ್ಮ ಮನಸ್ಸನ್ನು ಒಂದೇ ಕಡೆ ನಿಯಂತ್ರಣದಲ್ಲಿ ಇಟ್ಕೋಬೇಕು, ಬೇರೆ ಏನು ಯೋಚನೆ ಮಾಡಬಾರ್ದು, ಆಲೋಚನೆ ಮಾಡಬಾರ್ದು. ನಿಮ್ಮ ಮನಸ್ಸನ್ನು ಯಾವ ಕಡೆನೂ ಅದು ಹೋಗದೆ ಇರೋ ಹಾಗೆ ನೋಡ್ಕೋಬೇಕು. ಕಣ್ಮುಚ್ಕೊಂಡು ನೀವು ಮೇಯ್ನಾಗಿ ಮೇಯ್ನಾಗಿ ನೀವು ಫಸ್ಟ್ ಆಜ್ಞಾಚಕ್ರನ ಆಕ್ಟಿವೇಟ್ ಮಾಡ್ಕೋತೀರಾ. ಆಜ್ಞಾಚಕ್ರನ ಆಕ್ಟಿವೇಟ್ ಮಾಡಿಕೊಂಡು ಒಂದು ಮೂರು ನಾಲ್ಕು ನಿಮಿಷದಲ್ಲಿ ಅದು ಸದಾ ಸುತ್ತಾ ಇರಬೇಕಾದ್ರೆ ನೀವು ಆಧಾರ ಚಕ್ರ, ಶಾಂತಿ ಚಕ್ರ, ಕರುಮಯಂ ಅಂದರೆ ಎಲ್ಲನೂ ಅದೇ ಚಕ್ರನೇ, ಮೂಲಾಧಾರ ಚಕ್ರ. ಆಗ್ನಿ ಚಕ್ರೆಯಿಂದ ಮೂಲಾಧಾರ ಚಕ್ರಕ್ಕೆ ನೀವು ಬಂದು ಅಲ್ಲಿ ಮೂಲಾಧಾರ ಚಕ್ರನ ನೀವು ಆಕ್ಟಿವೇಟ್ ಮಾಡ್ತೀರಾ. ಮೂಲಾಧಾರ ಚಕ್ರನ ಆಕ್ಟಿವೇಟ್ ಮಾಡಿ ಅಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ನೀವು ಒಂದೇ ಕಡೆ ಧ್ಯಾನ ಮಾಡಬೇಕಾಗತ್ತೆ. ಆಗ ನಿಮಗೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಆ ಜೆನೆಟಿಕ್ ಸೆಂಟರಲ್ಲಿ, ಕರುಮಯಮಲ್ಲಿ ಒಂದು ವೈಬ್ರೇಷನ್, ಒಂದು ಬಾಲ್ ಅಂತ ಸ್ಟಾರ್ಟ್ ಆಗುತ್ತೆ. ಅದು ಐಸ್ ಬಾಲ್ ಥರ ಇರುತ್ತೆ, ಅಂದರೆ ಗ್ರೀನರಿ ಐಸ್ ಬಾಲ್ ಥರ ನಿಮಗೆ ಒಂದು ಫೀಲ್ ವೈಬ್ರೇಷನ್ ಆಗುತ್ತೆ ನಿಮಗೆ. ನೀವು ಆಗ್ನೇಯನಲ್ಲಿಂದ ನೀವು ಕೆಳಗಡೆ ಹೋಗೋದ್ರಿಂದ ನಿಮಗೆ ಅಲ್ಲಿ ಒಂಥರ ಗ್ರೀನಿಶ್ ಗ್ರೇಶ್ ಥರ ಕಾಣಿಸ್ಬೋದು. ಮತ್ತು ಕೆಳಗಡೆ ನಿಮಗೆ ಆಜ್ಞೆ ಚಕ್ರ ಕಂಪ್ಲೀಟಾಗಿ ಆಕ್ಟಿವೇಟ್ ಆಗಿರೋ ಥರ ಕಾಣಿಸುತ್ತೆ. ಆದಮೇಲೆ ನೀವು ಕೇಳ್ಕೊಳ್ಳೋದು ಒಂದು ಆತ್ಮನ. ಇವಾಗ ಆ ಆತ್ಮ ಯಾವುದು, ಆ naaga dhosha ಅನ್ನೋದೇನಿರುತ್ತೋ ಆ ನಾಗ ಆತ್ಮಕ್ಕೆ ಯಾವುದು ನಿಮಗೆ ಅಡೆತಡೆ ಮಾಡ್ತಾ ಇದೆಯೋ ಆ ನಾಗರಿಗೆ ನೀವು ಕಣ್ಮುಚ್ಕೊಂಡು ಮನಸ್ಸಾರೆ ಸಾಷ್ಟಾಂಗ ನಮಸ್ಕಾರ ಹಾಕಿ ನೀವು ಕೇಳ್ತೀರ, ನನ್ನ ಕಾನ್ಷಿಯಸ್ ಲೆವೆಲ್ಗೆ ನೀವು ಬಂದು ತಡೆ ಹಾಕ್ತಾ ಇರೋದು ನನಗೆ ಅರ್ಥ ಆಗ್ತಾ ಇಲ್ಲ, ನನಗೆ ಸೆನ್ಸ್ ಆಗ್ತಾ ಇಲ್ಲ, ನೀವು ಯಾರೇ ಆಗಿರಲಿ ನಿಮ್ಮನ್ನು ನಾನು ಯಾವ ಜನ್ಮದಲ್ಲಿ ನಾನು ಸಾಯಿಸಿದ್ದೀನೋ ನನಗೆ ಗೊತ್ತಿಲ್ಲ, ಇಲ್ಲ ನಿಮಗೆ ನಾನು ತೊಂದರೆ ಕೊಟ್ಟಿದ್ದೀನೋ ನನಗೆ ಗೊತ್ತಿಲ್ಲ, ನನ್ನ ಈ ಜೀವನದಲ್ಲಿ ನಿಮ್ಮಿಂದ ನನಗೆ ಅಡೆತಡೆಗಳಾಗ್ತಾ ಇದೆ, ಯಾರು ನನಗೆ ತೊಂದರೆ ಕೊಡ್ತಾ ಇದ್ದಾರೋ, ಯಾರು ನನಗೆ ಅಡೆತಡೆ ಮಾಡ್ತಾ ಇದ್ದಾರೋ ಅವರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಹಾಕಿ ನಾನು ಕೇಳ್ಕೊಳ್ಳೋದಿಷ್ಟೇ, ನನ್ನ ಒಂದು ಈ ದೋಷವನ್ನು ಪರಿಹಾರ ಮಾಡಿ. ನಾನು ಏನೇ ತಪ್ಪು ಮಾಡಿದ್ರೂ ನಾನು ಎಷ್ಟೋ ಜನ್ಮಗಳನ್ನು ತೆಗೆದು ಬಂದಿದ್ದೇನೆ, ಇವಾಗ ನಿಮ್ಮ ಒಂದು ಸಹಾಯ ನನಗೆ ಬೇಕಿದೆ. ಯಾರು ಪ್ರಾಬ್ಲಮ್ ಕೊಡ್ತಾ ಇದ್ದಾರೋ ಅವ್ರಿಗೆ ಡೈರೆಕ್ಟಾಗಿ ನೀವು ಆ ಪ್ರಾಬ್ಲಮ್ ಕೊಡಬೇಡಿ ಅಂತ ಹೇಳಿ ಕೂತ್ಕೊಂಡು ನಿಮ್ಮ ನೀವಷ್ಟು ನೀವೇ ಮಾತಾಡಿ ಸಂದಾಯ ಮಾಡ್ಕೋತಾ ಇದ್ದೀರಾ. ಯಾವಾಗ? meditation ಲ್ಲಿ. ನಿಮ್ಮ ಲಿಪ್ ಸಿಂಕಿಂಗ್ ಬೇಕಾಗಿಲ್ಲ, ನೀವು ಕಣ್ಮುಚ್ಕೊಂಡು ಶಾಂತಿನಲ್ಲಿ ನೀವು ಆಕ್ಟಿವೇಟ್ ಮಾಡಬೇಕಾಗತ್ತೆ. ಇವಾಗ ಶಾಂತಿ ಕರುಮಯಂ ಈ ಮೂಲಾಧಾರ ಚಕ್ರನೇ ಸೇಮ್, ಎಲ್ಲನೂ ಒಂದೇ. ಮೂಲಾಧಾರ ಚಕ್ರನೇ ಯಾಕೆ? ಯಾಕಂದರೆ ಅದು ಜೆನೆಟಿಕ್ ಸೆಂಟರ್, ಅದು ಆ್ಯನ್ಸಿಸ್ಟರ್ ಸೆಂಟರು ಅಂತಾರೆ. ಅಂದರೆ ನಮ್ಮ ತಲ ತಲ ತಲಾಂತರ ನಾವು ಹುಟ್ಕೊಂಬಂದಿರ್ತೀವಲ್ಲ, ಆ ಒಂದು ಪೀಳಿಗೆಯ ಒಂದು ಸೆಂಟರ್ ಅದಾಗಿರುತ್ತೆ. ಅದನ್ನು ನೀವು ಅದರಲ್ಲಿರೋ ಶಾಪ, ಅದರಲ್ಲಿರೋ ಆಶೀರ್ವಾದ ಏನೇನಿರುತ್ತೆ ಅದೆಲ್ಲ ಅದರಲ್ಲೇ ಇರುತ್ತೆ. ಸೊ ಅದನ್ನು ನೀವು ಕ್ಲೀನ್ ಮಾಡ್ತಾ ಇದ್ದೀರಾ. ಒಂದು ಸ್ಕ್ರಬ್ ತಗೊಂಡು ನೀವು ಕ್ಲೀನ್ ಪಾತ್ರೆ ಥರ ಕ್ಲೀನ್ ಮಾಡ್ತಾ ಇದ್ದೀರಾ. ನಿಮ್ಮ ಓನ್ ಕರ್ಮಗಳನ್ನು ನೀವು ಕ್ಲೀನ್ ಮಾಡ್ಕೋತಾ ಇದ್ದೀರಾ. ನೀವು ಏನು ಹೇಳ್ತೀರಾ ಅಂದರೆ, ನಿನಗೆ ನಾನು ತೊಂದರೆ ಕೊಟ್ಟಿರಬಹುದು, ನನಗೆ ಗೊತ್ತಿಲ್ಲ, ನನ್ನ ಸಬ್ಕಾನ್ಷಿಯಸ್ ಮೈಂಡಿಗೆ ನನಗೆ ಏನೂ ಬರ್ತಾ ಇಲ್ಲ, ನಾನು ಮಾಡ್ತಾ ಇರೋ ಎಲ್ಲ ಕೆಲಸದಲ್ಲೂ ಅಡೆತಡೆ ಆಗ್ತಾ ಇದೆ, ನಿಮ್ಮಿಂದಾನೇ ಆಗ್ತಾ ಇದೆ ಅನ್ನೋ ಭಾವನೆ ನನಗಿದೆ. ಒಟ್ಟಿನಲ್ಲಿ ಯಾವುದೋ ಒಂದು ಶಕ್ತಿ ಒಂದು ನನ್ನನ್ನು ಅಡೆತಡೆ ಮಾಡ್ತಾ ಇದೆ ಅಂತ ನನಗೆ ಗೊತ್ತು. ಆ ಶಕ್ತಿ ಹತ್ರ ನಾನು ಮಾತಾಡ್ತಾ ಇದ್ದೀನಿ. ನಾನು ಮಾಡಿರೋ ಒಂದು ಕರ್ಮದಿಂದ ತುಂಬ ಹರ್ಟ್ ಆಗಿದ್ರೆ, ನಾನು ಜನ್ಮ ಜನ್ಮ ತಳೆದು ನಾನು ಬರ್ತಾ ಇದ್ರೂ ನನಗೆ ನೀವು ಏಳಿಗೆಯನ್ನು ಕೊಡ್ತಾ ಇಲ್ಲ, ನಾನು ಎಲ್ಲದಕ್ಕೂ ಅಡ್ಡಿ ಆಗ್ತಾ ಇದ್ದೀರಾ ಅಂತ ಹೇಳಿ ನೀವು ಅವ್ರಿಗೆ ಹೇಳಬೇಕಾಗತ್ತೆ. ಮತ್ತು ಸಾಷ್ಟಾಂಗ ನಮಸ್ಕಾರ ಹಾಕಿ ನೀವು ಕೇಳ್ಕೋಬೇಕು, ನೋಡಿ ನಾನು ಮಾಡ್ತಾ ಇರೋ ಎಲ್ಲ ಕರ್ಮಗಳಲ್ಲಿ ನಾನು ಒಳ್ಳೆ ಕರ್ಮಗಳನ್ನು ನಾನು ಏನು ಮಾಡ್ತೇನೆ, ನನ್ನನ್ನು ನೀವು ಅಡ್ಡಿಪಡಿಸ್ತೀರಾ, ನೀವು ನನ್ನನ್ನು ಪ್ರಾಬ್ಲಮ್ ಕೊಡದೇ ಇದ್ದರೆ, ನನ್ನನ್ನು ನಾನು ಮಾಡಬೇಕು ಅಂದ್ಕೊಂಡಿರೋ ಕಾರ್ಯಗಳಲ್ಲೆಲ್ಲನೂ ನೀವು ನನಗೆ ಸಾಥ್ ಕೊಟ್ಟರೆ, ನೀವು ನನಗೆ ಅವಕಾಶ ಮಾಡಿಕೊಟ್ರೆ, ನಿಮಗೆ ಆಗಿರುವಂತಹ ಒಂದು ಪ್ರಾಬ್ಲಮ್ಗೆ ನಾನು ಸಂದಾಯ ಮಾಡ್ಕೋತೀನಿ ಅಂದರೆ ನಾನು ನಿಮಗೆ ಇದನ್ನು ಮಾಡ್ಕೊಡ್ತೀನಿ ಅದನ್ನು ಮಾಡ್ಕೊಡ್ತೀನಿ ಅಂತ ಹೇಳಿ ನೀವು ಹೇಳಬೇಕಾಗತ್ತೆ. ದ್ವೇಷನೇ ಈ ಜನ್ಮ ಜನ್ಮ ಕಾಡುತ್ತೆ ಅಂತ ಹೇಳ್ತಾರೆ. ನನ್ನಿಂದ ನಿಮ್ಗೆ ಏನಾದರೂ ತೊಂದರೆ ಆಗಿದ್ರೆ ನಿಮಗೆ ಏನು ಬೇಕು ಅನ್ನೋದನ್ನು ನೀವು ನನ್ನ ಕೇಳಿ. ಆದರೆ ಅವರು ಬೇರೆ ಪ್ರಾಣಗಳನ್ನ ಕೇಳೋದಿಲ್ಲ, ಬೇರೆ ಅದನ್ನು ಏನೂ ಕೇಳಬೇಡಿ, ಯಾಕಂದರೆ ಎಲ್ಲರೂ ನನ್ನ ಸಂಬಂಧಿಕರೇ, ನಿಮಗೂ ಅದೇ ಥರ ಒಂದು ಫೀಲಿಂಗ್ ಆಗಿದೆ, ಮತ್ತೆ ನನಗೆ ಆ ಥರ ಒಂದು ಕಷ್ಟ ಕೊಡಬೇಡಿ. ನಿಮಗೆ ನಾನು ಏನು ಮಾಡಬೇಕು, ಸರಿ ನಾನು ನಿಮ್ಮ ಹತ್ರ ಕೇಳ್ಕೊತ ಎರಡು ದಿವಸ ನನಗೆ ಕನ್ಸಲ್ಲಾದರೂ ಹೇಳಿ ಏನು ಮಾಡಬೇಕು ಅಂತ, ನಾನು ಯಾವ ರೀತಿ ನಿಮಗೆ ನಾನು ಹೆಲ್ಪ್ ಮಾಡ್ಬೋದು ಅನ್ನೋದನ್ನು ನೀವು ನನಗೆ ಹೇಳ್ಕೊಡಿ ಅಂತ ನೀವು ಒಂದಷ್ಟು ನೀವು ಸೊಲ್ಯೂಷನ್ಸ್ ಕೇಳ್ಬೋದು. ಆಗ ನೀವು ನಿಮ್ಮದೇ ಒಂದು ಅಂದರೆ ನಾಗರಕಲ್ಲನ್ನ ನಾನು ಪ್ರತಿಷ್ಠಾಪನೆ ಮಾಡ್ತೀನಿ, ಆ ನಾಗರಕಲ್ಲನ್ನ ನಾಗದೇವತೆ ಅಂದರೆ ನಿಮ್ಮನ್ನೇ ನಾನು ನಾಗದೇವತೆ ಅಂತ ಅಂದ್ಕೊಂಡು ನಾನು ನಿಮಗೆ ಪೂಜೆ ಮಾಡ್ತೀನಿ, ಮತ್ತು ಎಲ್ಲರೂ ನಿಮಗೆ ಪೂಜೆ ಮಾಡೋ ಹಾಗೆ ನಾನು ಮಾಡ್ತೀನಿ. ಇಲ್ಲ ದೇವಸ್ಥಾನದಲ್ಲಿ ನಾನು ಬೆಳ್ಳಿದೋ ಇಲ್ಲ ಇದ್ರದೋ ಚಿನ್ನದ್ದೋ ಏನೋ ಒಂದು ಮಾಡಿಕೊಡ್ತೀನಿ, ನನಗೆ ನೀವು ಏಳಿಗೆ ಕೊಟ್ಟಾಗ ನನಗೆ ಅನಿಸಿದ್ರೆ ಹೌದು ನೀವೇ ನನಗೆ ದಾರಿ ಮಾಡಿಕೊಟ್ಟಿದ್ದೀರಾ, ಒಂದು ಹೆಲ್ಪ್ ಮಾಡಿದ್ದೀರಾ ನನ್ನ ಮುಂದೆ ಹೋಗೋದಕ್ಕೆ ಅಂತ ನನಗೆ ಫೀಲ್ ಅನಿಸಿದ್ರೆ, ನಾನಿವತ್ತು ನಿಮ್ಮ ಹತ್ರ ಮಾತಾಡ್ತಾ ಇರೋದ್ರಿಂದ ನನಗೇನಾದರೂ ನಾನು ಪಡ್ತಾ ಇರೋ ಅಡ್ಡಿ ಆತಂಕಗಳು ಎಲ್ಲ ನಿವಾರಣೆ ಆಯಿತು ಅಂತ ನನಗೆ ಅನಿಸಿದ್ರೆ ನಾನು ನಿಜವಾಗ್ಲೂ ನಿಮ್ಗೇನಾದರೂ ಮಾಡ್ತೀನಿ, ಇಷ್ಟು ಜನರಿಗೆ ಇಷ್ಟು ಬಡವರಿಗೆ ನಾನು ಹೆಲ್ಪ್ ಮಾಡ್ತೀನಿ, ಈ ಥರ ಯಾವುದೋ ಒಂದು ದಾನ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ. ದಾನ ಧರ್ಮ ಮಾತ್ರನೇ ನಮಗೆ ಬರೋದು. ಹಾಗೆ ನಾನು ದಾನ ಮಾಡ್ತೀನಿ, ಇಲ್ಲ ವಿದ್ಯೆ ದಾನ ಮಾಡ್ತೀನಿ, ಊಟ ದಾನ ಮಾಡ್ತೀನಿ, ಇಲ್ಲ ನಾನು ಅವ್ರಿಗೆ ಪುಸ್ತಕಗಳು ದಾನ ಮಾಡ್ತೀನಿ, ಏನೋ ಒಂದು ಬಟ್ಟೆಗಳು ದಾನ ಮಾಡ್ತೀನಿ, ಹೀಗೆ ಹಾಗೆ ನಿಮ್ಮ ಹೆಸರಲ್ಲಿ ನಾನು ಒಳ್ಳೆ ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳಿ ನೀವು ಅವರಿಗೆ ಸಂದಾಯ ಮಾಡಿಕೊಂಡ್ರೆ ಇನ್ನಾದರೂ ನನ್ನನ್ನು ತೊಂದರೆ ಕೊಡೋದು ಅಡ್ಡಿ ಮಾಡೋದು ಬಿಡಿ ಅಂತ ಹೇಳಿ ನೀವು ಡೈರೆಕ್ಟಾಗಿ ಆ ಆತ್ಮಗಳಕ್ಕೆ ನೀವು ಮಾತಾಡ್ಕೋಬೇಕಾಗತ್ತೆ. ಆಗ ನಿಮಗೆ ಒಂದು ಸ್ವಲ್ಪ ಹೊತ್ತಾದ ಮೇಲೆ ನೀವು ಶಾಂತಿ ಇದರಿಂದ ಬಂದು ನೀವು ಧ್ಯಾನನ ನೀವು ಕಂಪ್ಲೀಟ್ ಮಾಡೋವಾಗ ನೀವು ಸಾಷ್ಟಾಂಗ ನಮಸ್ಕಾರ ಹಾಕಿ ನಿಮ್ಮ ತಲೆ ಬಾಗಿ ನೀವು ಕೇಳ್ಕೊಳ್ಳಿ, ನನ್ನನ್ನು ಉದ್ಧರಿಸು, ಇನ್ನು ಸಾಕು ನನ್ನ ಹೀಗೆ ಕಾಡಿದ್ದು, ನಾಗದೋಷದಿಂದ ಪರಿಹಾರ ಮಾಡೋಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ. ಯಾಕಂದರೆ ನೀನು ಮಾತ್ರನೇ ನನಗೆ ಕಾಟ ಕೊಡ್ತಾ ಇರೋದು ಮತ್ತು ತೊಂದರೆ ಮಾಡ್ತಾ ಇರೋದು, ನಿನ್ನಿಂದ ಮಾತ್ರನೇ ನನಗೆ ಹೀಗಾಗ್ತಾ ಇದೆ. ಸೊ ನೀನು ಮನಸ್ಸು ಮಾಡಿದ್ರೆ ನಾನು ಉದ್ಧಾರ ಆಗ್ತೀನಿ, ಬೇರೆಯವ್ರನ್ನೂ ನಾನು ಉದ್ಧಾರ ಮಾಡ್ತೀನಿ ಅಂತ ನೀವು ಕೇಳ್ಕೊಳ್ಳೋ ಹಾಗಿದ್ರೆ ನೀವು ಯಾವ ರೀತಿ ನೀವು ಧ್ಯಾನದಲ್ಲಿ ಕೇಳ್ಕೊತೀರಾ ಅದು ಜೆನೆಟಿಕ್ ಸೆಂಟರ್ ಆಕ್ಟಿವೇಟ್ ಆಗಿರ್ಬೇಕು. ಯಾಕಂದರೆ ನೆಕ್ಸ್ಟ್ ಪೀಳಿಗೆ ನೀವು ಪಡ್ತಾ ಇರೋ ಬಾಧೆ ಪಡಬಾರ್ದು, ಅದು ಎಲ್ಲಾನು ನಿಮ್ಮ ಕೈಲಿದೆ. ಸೊ ಈ ರೀತಿ ನೀವು ಧ್ಯಾನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಹಾಗೆ ಅದರಿಂದ ಒಳ್ಳೇದು ಆಗತ್ತೆ. ಎಷ್ಟೋ ಇರೋ ಜನರಿಗೆ ನೀವು ಹೆಲ್ಪ್ ಮಾಡ್ದಂಗೆ ಆಗತ್ತೆ, ವಿದ್ಯೆ ಇಲ್ಲದೆ ಇರೋರಿಗೆ ವಿದ್ಯೆ ಕೊಟ್ಟಂಗಾಗತ್ತೆ. ಯಾವ ಆತ್ಮನೂ ಕೆಟ್ಟದ್ದು ಬಯಸೋದಿಲ್ಲ. ಕೆಟ್ಟದ್ದು ಬಯಸ್ಬೇಕು ಅಂದರೆ ನೀವು ಒಳ್ಳೇದು ಮಾಡ್ತಾ ಇದ್ದೀರಾ ಅಂದರೆ ಅದು ಬಿಟ್ಕೊಟ್ಬಿಡುತ್ತೆ. ಹಾಗಾದರೆ ಆಯಿತು ನೋಡೋಣ ಏನು ಮಾಡುತ್ತೆ ಅಂತ ಹೇಳಿ ಬಿಟ್ಕೊಡುತ್ತೆ. ಸೊ ಇದು ಒಂದು meditation ಧ್ಯಾನದಲ್ಲಿ ಮೇಯ್ನಾಗಿ ರೂಟ್ ಕಾಸ್ ಅಂದರೆ ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ ಅವ್ರ ಹತ್ರನೇ ಹೋಗಿ ಕೂತ್ಕೊಂಡು ಸಂದಾಯ ಮಾಡ್ಕೊಳ್ಳೋ ಹಾಗೆ ನೀವು ಮಾತಾಡಲೇಬೇಕು. ಇದು ರಿಯಲ್ ಆಗಿ ಸಂದಾಯ ನೀವು ಮಾಡ್ಕೋತೀರಾ. ಇದು ಮೇಯ್ನ್ ನಿಮಗೆ ಒಂದು ಪರಿಹಾರ ಸಿಕ್ತು ಅಂತ ಲೆಕ್ಕ ಆಗುತ್ತೆ. ನಿಮ್ ನೀವು ನೋಡಿ ಅವಾಗ ನಿಮ್ಮ ಲೈಫಲ್ಲಿ ಎಷ್ಟು ಚೇಂಜಸ್ ಬಂದಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಫೋಕಸ್ಸು, ಕಾನ್ಸಂಟ್ರೇಷನ್, ನಿಮ್ಮ ಗೋಲ್ ಏನೇನಿರುತ್ತೆ, ನಿಮ್ಮ ವಿಷನ್ ಬೋರ್ಡಲ್ಲಿ ಬರ್ದಿರೋದು ಎಲ್ಲ ಹಾಗೆ ನಡೀತಾ ಹೋಗುತ್ತೆ. ನಿಮಗೆ ನಾನು ಏನು ವಿಷನ್ ಮಾಡ್ಕೊಂಡಿದ್ನೋ ಅದೆಲ್ಲ ನನ್ಗೆ ಆಗೋಯ್ತು ಅಂತ ನೀವು ನಾನು ಅಟ್ರ್ಯಾಕ್ಟ್ ಮಾಡಿಕೊಂಡೆ ಅಂತ ಹೇಳಿ ನೀವು ನನಗೆ ಮೆಸೇಜ್ ಮಾಡ್ತೀರಾ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ, ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಸಿದ್ರೆ ನಿಜವಾಗ್ಲೂ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ಸು ಮಾಡಿ, ಮತ್ತು ನನ್ನ ಪ್ರೀವಿಯಸ್ ವೀಡಿಯೋಸು ನೋಡಿ. ನೀವು kundalini meditation ಬೇಕಾದರೆ ಪ್ಲೀಸ್ ನೀವು ಇದನ್ನು ಇನ್ನೊಬ್ಬರಿಗೆ ಫಾರ್ವರ್ಡ್ ಮಾಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೊಸ ಹೊಸ ವಿಡಿಯೋಸು ನೀವು ನೋಡಬೇಕು ಅಂದರೆ, ನೀವು ಫಾಲೋ ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ನನ್ನ ಒಂಬತ್ತನೇ ವಿಡಿಯೋ. ನಿನ್ನೆ ನಾನು ಹಾಕಿದ್ದು ಎಂಟನೇ ವಿಡಿಯೋ ಆಗುತ್ತೆ. ತುಂಬ ಕಷ್ಟ ನನಗೆ ಶೆಡ್ಯೂಲಲ್ಲಿ ನಾನು ಈ ವಿಡಿಯೋಸ್ನ ಮಾಡಿ ಹಾಕ್ತಾ ಇದ್ದೀನಿ. ಪ್ಲೀಸ್ ಎಂಕರೇಜ್ ಮಾಡ್ತೀರಾ, ನಿಮ್ಮ ಪ್ರೀತಿಯ ಒಂದು ಲೈಕ್ಸ್ ನನಗೆ ಕೊಡ್ತೀರಾ, ಹಾಗೆ ಪ್ರೀತಿಯ ಕಮೆಂಟ್ಸ್ ಮಾಡ್ತೀರಾ ಅಂತ ಹೇಳಿ ನಾನು ನಂಬಿದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ ಬಹಳಷ್ಟು ಧನ್ಯವಾದಗಳು.